ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಬೆಳ್ಳಿಯ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು. ಇದು ಲಾಂಗ್ ಹಾರ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹವಳ ಹಾಕಿದ್ದಾರೆ ಅಲ್ಲೊಂದಲ್ಲೊಂದು, ತುಂಬ ಬ್ಯೂಟಿಫುಲ್ ಆಗಿದೆ ಡಾಲರು ಕೂಡ. ಇದು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಪ್ರೈಸ್ ಎಷ್ಟಂತ ಹೇಳ್ತಾರೆ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಬಳೆಗಳು ನೋಡ್ಬೋದು, ಚಿನ್ನದ ಹಾಗೆ ಇವು ಕೂಡ ಹೊಳಿತಾ ಇದ್ದಾವೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದೊಂದು ಬ್ಲಾಕ್ ಮಣಿಗಳನ್ನು ಕೂಡ ಹಾಕಿದ್ದಾರೆ. ಇದು ಇಷ್ಟ ಆದಲ್ಲಿ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡ್ಬೋದು, ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಡಾಲರ್ ನೋಡ್ಬೋದು, ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ. ಕೆಳಗಡೆ ಹಾಗೆ ಗ್ರೀನ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ಮುತ್ತುಗಳನ್ನು. ಇದು ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಆಗಲಿ, ಡ್ರೆಸ್ ಮ್ಯಾಚಿಂಗ್ ಆಗಲಿ ಸೂಪರ್ ಆಗಿದೆ ನೋಡಿ. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಪ್ರೈಸ್ ಹೇಳ್ತಾರೆ. ಈ ಕಿವಿ ಓಲೆಗಳು ಕೂಡ ಹಾಗೆ ಕಾಣಿಸ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಕಿವಿ ಓಲೆಗಳನ್ನ ಇಟ್ಕೊಂಡ್ಬಿಟ್ರೆ ಕಿವಿ ತುಂಬ ಕಾಣಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಕೂಡ ಇದ್ದಾವೆ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದ್ದಾವೆ ನೋಡ್ಬೋದು. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನ ನೋಡ್ಬೋದು, ಶಾರ್ಟ್ ಗುಂಡಿನ ನೆಕ್ಲೆಸ್ಸು. ಡಾಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪಿಕಾಕ್ ಡಾಲರ್ ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಶಾರ್ಟ್ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಒನ್ ನೋಡೋಣ. ಇದನ್ನ ನೋಡ್ಬೋದು, ಚೋಕರ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ನೋಡಿ. ಇದು ಕೂಡ ಇಷ್ಟ ಆದರೆ ನೀವು ಮಾಡಬೇಕಾಗಿದ್ದಿಷ್ಟೇ ನೋಡಿ. ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಪ್ರೈಸ್ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಇದು ಲಾಂಗ್ ಹಾರ ನೋಡಿ, ಮಧ್ಯದಲ್ಲಿ ಒಂದೆರಡೆರಡು ಹವಳಗಳನ್ನು ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಈ ಶಾಪ್ ಬಂದ್ಬಿಟ್ಟು ಬೆಂಗಳೂರಲ್ಲಿದೆ ನೋಡಿ. ಹತ್ತಿರ ಇದ್ದರೆ ನೀವು ಒಮ್ಮೆ ಈ ಶಾಪ್ಗೆ ವಿಸಿಟ್ ಕೊಡಿ, ತುಂಬ ವೆರೈಟಿ ಆಗಿರುವಂಥ ಕಲೆಕ್ಷನ್ ಕೂಡ ಇದ್ದಾವೆ ಜ್ಯುವೆಲರ್ಸ್ದು. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನೋಡ್ಬೋದು, ಸೈಡ್ ಮಾಟಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೆಂಟ್ರಲ್ಲಿ ಇಲ್ಲಿ ಮುತ್ತಿನ ಮಣಿಗಳನ್ನು ಕೊಟ್ಟಿದ್ದಾರೆ. ಫಸ್ಟಲ್ಲಿ ಲಾಸ್ಟಲ್ಲಿ ನೋಡ್ಬೋದು ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ. ನಿಮಗೆ ಬೇಕಂದಾಗ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಪ್ರೈಸ್ ಹೇಳ್ತಾರೆ ನೋಡಿ. ಇದು ನೋಡಿ, ಇಲ್ಲಿ ಲಾಂಗ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಡಾಲರ್ ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಅಲ್ವಾ. ನೆಕ್ಸ್ಟ್ ಒನ್ನು ನೋಡೋಣವಾ. ಈ ಜುಮ್ಕಾಗಳು ನೋಡ್ಬೋದು, ಇದೇನಿಲ್ಲ ಅಂದ್ರೂ ಹತ್ತು ಗ್ರಾಮಲ್ಲೇ ಮಾಡಿಸ್ಕೋಬೇಕಾಗುತ್ತೆ ನಾವು. ಹಾಗಾಗಿ ಈ ಥರ ಬೆಳ್ಳಿ ಒಡವೆಗಳನ್ನು ತೊಗೊಂಡ್ಬಿಟ್ಟು ಟ್ವೆಂಟಿ ಫೋರ್ ಕೆ ಪಾಲಿಶ್ ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಕಲರು ಕೂಡ ಬೇಗ ಹೋಗೋದಿಲ್ಲ, ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದ್ದವು. ನೆಕ್ಸ್ಟ್ ಇದು ಮಾಂಗಲ್ಯ ಸರ ನೋಡ್ಬೋದು, ಎಷ್ಟು ಚೆನ್ನಾಗಿದ್ದವು. ಮೂರು ಡಿಸೈನ್ ಇದ್ದಾವೆ ನೋಡಿ ಇಲ್ಲಿ. ನಾನು ನಿಮಗೆ ಇವತ್ತು ತೋರಿಸ್ತಾ ಇರುವಂಥ ಎಲ್ಲ ಆಭರಣಗಳು ಕೂಡ ಬೆಳ್ಳಿವೆ ನೋಡ್ರಿ. Ninety two point five silver gold. ಇದಕ್ಕೆ ಟ್ವೆಂಟಿ ಫೋರ್ ಕೆ ಗೋಲ್ಡ್ ಪಾಲಿಷನ್ ಕೊಟ್ಟಿರ್ತಾರೆ, ಬೇಗ ಕೂಡ ಹಾಳಾಗೋದಿಲ್ಲ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಕೂಡ ಮ್ಯಾಂಗೋ ಶಾರ್ಟ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗ್ರೀನ್ ಆಗಿರುವಂಥ ಒಂದು ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಇಷ್ಟ ಆದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಪ್ರೈಸ್ ಹೇಳ್ತಾರೆ. ಇವಾಗ ನೆಕ್ಸ್ಟ್ ಒನ್ ನೋಡ್ಬೋದು, ಬಳೆಗಳು ಎಷ್ಟು ಚೆನ್ನಾಗಿದಾವಲ್ವ, ತುಂಬ ಬ್ಯೂಟಿಫುಲ್ ಆಗಿದಾವೆ ನೋಡಿ. ಮಧ್ಯದಲ್ಲಿ ಅಲ್ಲೊಂದಲ್ಲೊಂದು ಸ್ಟೋನನ್ನು ಕೊಟ್ಟಿದ್ದಾರೆ. ಹಸಿರು ಬಳೆಗೆ ಮಾತ್ರ ಹೇಳಿ ಮಾಡಿಸ್ದಂಗೆ ಇರ್ತಾವೆ ನೋಡ್ರಿ ಇವು. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಇರೋ ನಂಬರ್ಗೆ ಕಳಿಸಿ. ನೆಕ್ಸ್ಟ್ ಒಂದು ಮಾಂಗಲ್ಯ ಸರ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಕರಿಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಇದು. ಇದು ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇವೆಲ್ಲ ಒಡವೆಗಳು ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.